ಮುಂದಿನ ಆಸನ ಅನಂತ ಶಯನಾಸನ. ಎರಡು ಕಾಲುಗಳನ್ನು ಜೋಡಿಸಿಕೊಳ್ಳಿ. ಎರಡು ಕೈಗಳನ್ನು ತೊಡೆ ಪಕ್ಕ ತನ್ನಿ. ಬಲಗೈಯನ್ನು ತಲೆ ತಗೊಳ್ಳಿ. ನಿಮ್ಮ ಬಲ ಬದಿಗೆ ಹೊರಳಿ. ಬಲಗೈಯಿಂದ ನಿಮ್ಮ ತಲೆಯ ಭಾಗವನ್ನು ಸಪೋರ್ಟ್ ತಗೊಳ್ಳಿ. ನಿಮ್ಮ ಎಡಗೈಯಿಂದ ಎಡಗಾಲ ಹಿಡ್ಕೊಳ್ಳಿ. ನಂತರ ನಿಮ್ಮ ಕೈ ಮತ್ತು ಕಾಲನ್ನು ಚೆನ್ನಾಗಿ ಹಿಗ್ಗಿಸ್ರಿ. ಸಾಧ್ಯವಾದಷ್ಟು ಮೊಣಕಾಲುಗಳನ್ನು ಮಡಚಬೇಡ್ರಿ. ಉಸಿರಾಟ ಸಹಜವಾಗಿರಲಿ. ಅನಂತ ಶಯನಾಸನ. ಉಸಿರು ಬಿಡ್ತಾ ನಿಧಾನವಾಗಿ ನಿಮ್ಮ ಕೈ ಮತ್ತು ಕಾಲುಗಳನ್ನು ಸಡಿಲಗೊಳಿಸ್ರಿ. ಅದೇ ರೀತಿ ನಿಮ್ಮ ಎಡಬದಿಗೆ ಹೊರಳಿ. ಎಡಗೈಯಿಂದ ನಿಮ್ಮ ತಲೆಯ ಭಾಗವನ್ನು ಸಪೋರ್ಟ್ ತಗೊಳ್ಳಿ. ಬಲಗೈಯಿಂದ ನಿಮ್ಮ ಬಲಗಾಲನ್ನು ಹಿಡ್ಕೊಳ್ಳಿ, ಬಲಗಾಲಿನ ಹೆಬ್ಬೆರಳು ಹಿಡ್ಕೊಳ್ಳಿ, ಮಡಚಿ. ನಂತರ ನಿಮ್ಮ ಕೈ ಮತ್ತು ಕಾಲುಗಳನ್ನು ಚೆನ್ನಾಗಿ ಹಿಗ್ಗಿಸ್ರಿ. ಉಸಿರಾಟ ಸಹಜವಾಗಿರಲಿ. ಈ ಆಸನದಿಂದ ನಿಮಗೆ ಆಗುವಂಥ ಉಪಯೋಗ ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡೋಕೆ, ಹಾಗೆಯೇ ಊರು ಸಂಧಿ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡೋಕೆ ಬಹಳ ಉಪಯುಕ್ತವಾದಂಥ ಆಸನ. ಉಸಿರು ಬಿಡ್ತಾ ನಿಧಾನವಾಗಿ ಕೈ ಮತ್ತು ಕಾಲುಗಳನ್ನು ಕೆಳಗಿಳಿಸ್ರಿ. ಶವಾಸನಕ್ಕೆ ಬಂದು ವಿಶ್ರಾಂತಿ ತಗೊಳ್ಳಿ. ಎಲ್ಲರೂ ಶವಾಸನಕ್ಕೆ ಬರೋಣ. ಶವಾಸನಕ್ಕೆ ಬನ್ನಿ. ನಿಮ್ಮ ಸಂಪೂರ್ಣ ಶರೀರವನ್ನು ಸಡಿಲವಾಗಿಟ್ಕೊಳ್ಳಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ಕಾಲುಗಳು ಸಡಿಲವಾಗಿರಲಿ, ಕೈಗಳು ಸಡಿಲವಾಗಿರಲಿ, ಅಂಗೈಗಳು ಆಕಾಶ ಕಡೆ ಮುಖ ಮಾಡಿರಲಿ. ನಿಮ್ಮ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಳ್ಳಿ. ನಿಮ್ಮ ಸಂಪೂರ್ಣ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕದಿಂದ ದೂರ ಮಾಡಿಕೊಳ್ಳಿ. ನಿಮ್ಮ ಗಮನ ಕೇವಲ ನಿಮ್ಮ ಶರೀರದ ಮೇಲಿರಲಿ. ಶರೀರದಲ್ಲಾಗಿರ್ತಕ್ಕಂಥ ಬದಲಾವಣೆಗಳನ್ನು ಗಮನಿಸಿಕೊಳ್ಳಿ. ಉಸಿರಾಟದ ಕ್ರಿಯೆಯನ್ನು ಗಮನಿಸಿಕೊಳ್ಳಿ. ರಕ್ತ ಸಂಚಾರವನ್ನು ಗಮನಿಸಿಕೊಳ್ಳಿ. ಹೃದಯದ ಬಡಿತವನ್ನು ಗಮನಿಸಿಕೊಳ್ಳಿ. ಹೀಗೆ ನಿಮ್ಮ ಶರೀರದಾಗಿರ್ತಕ್ಕಂಥ ನಾನಾ ರೀತಿಯ ಬದಲಾವಣೆಗಳನ್ನು ಗಮನಿಸಿಕೊಳ್ಳುತ್ತಾ ಹೋಗ್ರಿ.